ನವಗ್ರಹಗಳಲ್ಲಿ ಸೂರ್ಯನಿಗೆ ವಿಶೇಷ ಸ್ಥಾನವಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ಸೂರ್ಯನನ್ನು ಗ್ರಹಗಳ ರಾಜ ಅಂತ ಪರಿಗಣಿಸಲಾಗುತ್ತೆ. ಅದು ಕಾಲಕಾಲಕ್ಕೆ ರಾಶಿಯನ್ನು ಬದಲಾಯಿಸೋದು ಮಾತ್ರವಲ್ಲದೆ ನಕ್ಷತ್ರ ಪುಂಜವನ್ನು ಕೂಡ ಬದಲಾಯಿಸುತ್ತೆ. ಸೂರ್ಯನು ಸಂಕ್ರಮಿಸಿದಲ್ಲೆಲ್ಲ ಅದು ಹನ್ನೆರಡು ರಾಶಿಯವರ ಜೀವನದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಇದಲ್ಲದೆ ಈ ಸಂಚಾರದ ಪ್ರಭಾವ ಹವಾಮಾನ ಮತ್ತು ಪ್ರಕೃತಿಯ ಮೇಲೂ ಕೂಡ ಕಂಡುಬರುತ್ತೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಸೋಮವಾರ ಡಿಸೆಂಬರ್ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೂರ್ಯ ರಾತ್ರಿ ಏಳು ಗಂಟೆ ಹದಿನೆಂಟು ನಿಮಿಷಕ್ಕೆ ಜ್ಯೇಷ್ಠ ನಕ್ಷತ್ರದಲ್ಲಿ ಸಾಕ್ತಾನೆ. ಜಾತಕದಲ್ಲಿ ಗ್ರಹಗಳ ರಾಜಕುಮಾರನ ಸ್ಥಾನವನ್ನು ಹೊಂದಿರುವ ಜ್ಯೇಷ್ಠ ನಕ್ಷತ್ರದ ಅಧಿಪತಿ ಬುಧನಾಗಿದ್ದಾನೆ. ಜೊತೆಗೆ ಮೂರು ರಾಶಿಯ ಜನರು ಡಿಸೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸೂರ್ಯ ಸಂಕ್ರಮಣದ ಮಂಗಳಕರ ಪರಿಣಾಮವನ್ನು ಹೊಂದಿರ್ತಾರೆ. ಹಾಗಾದರೆ ಆ ರಾಶಿಯವರು ಯಾರು ಅನ್ನೋದನ್ನು ನೋಡೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೇಷರಾಶಿ. ಮಾರಾಟ ಮತ್ತು ಗ್ರಾಹಕರ ವ್ಯವಹಾರಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹ ಮೇಷರಾಶಿಯ ಜನರು ಆರ್ಥಿಕ ಪ್ರಯೋಜನಗಳನ್ನು ಪಡೀತಾರೆ. ಸಂಗಾತಿಯೊಂದಿಗೆ ವಿವಾಹಿತರ ಸಂಬಂಧ ಬಹಳ ಬಲವಾಗಿರುತ್ತೆ. ಉದ್ಯಮಿಗಳು ಹಠಾತ್ ಹಣದ ಲಾಭವನ್ನು ಪಡೀತಾರೆ. ಮೇಷರಾಶಿಯ ಮೇಷರಾಶಿಯವರು ಈ ಕಾರಣದಿಂದಾಗಿ ದೀರ್ಘಕಾಲ ಬಾಕಿ ಉಳಿದಿರುವಂಥ ಕೆಲಸಗಳನ್ನು ಕೂಡ ಈ ಸಂದರ್ಭದಲ್ಲಿ ಪೂರ್ಣಗೊಳಿಸಿಕೊಳ್ತಾರೆ. ಅಲ್ಲದೆ ಉದ್ಯೋಗಿಗಳ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಇದರಿಂದಾಗಿ ಅವರು ತಮ್ಮ ಆಲೋಚನೆಗಳನ್ನು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಲು ಸಾಧ್ಯವಾಗುತ್ತೆ. ಪೂರ್ವಿಕರ ಆಸ್ತಿಗೆ ಸಂಬಂಧಿಸಿದ ಯಾವುದೇ ಪ್ರಕರಣ ನ್ಯಾಯಾಲಯದಲ್ಲಿ ನಡೀತಾ ಇದ್ದರೆ ಮೇಷರಾಶಿಯ ಜನರು ಅದರಲ್ಲಿ ಯಶಸ್ಸನ್ನು ಪಡೆಯುವ ಸಂಪೂರ್ಣ ಅವಕಾಶ ಇರುತ್ತೆ. ಇನ್ನು ವೃಶ್ಚಿಕ ರಾಶಿ. ಕೆಲಸ ಮಾಡುವಂತಹ ವೃಶ್ಚಿಕ ರಾಶಿಯ ಜನರು ಶೀಘ್ರದಲ್ಲೇ ಇನ್ಕ್ರಿಮೆಂಟ್ ಪಡೀತಾರೆ. ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದು. ಇದರೊಂದಿಗೆ ಕೆಲಸದ ಸ್ಥಳದಲ್ಲಿ ನಿಮಗೆ ಗೌರವ ಕೂಡ, ಸ್ಥಾನಮಾನ ಕೂಡ ಹೆಚ್ಚಾಗುತ್ತೆ. ಉದ್ಯಮಿಗಳ ಒಪ್ಪಂದದ ದೀರ್ಘಕಾಲದವರೆಗೆ ಪೂರ್ಣಗೊಳ್ಳದಿದ್ದರೆ, ಇಲ್ಲಿಯವರೆಗೆ ಉದ್ಯಮಿಗಳು ಒಪ್ಪಂದ ದೀರ್ಘಕಾಲದವರೆಗೆ ಪೂರ್ಣಗೊಳ್ಳದೇ ಇದ್ದಿದ್ದರೆ ಅದು ಶೀಘ್ರದಲ್ಲೇ ಪೂರ್ಣಗೊಳ್ಳುತ್ತೆ. ಈಗ ಟೈಮು ಚೆನ್ನಾಗಿದೆ. ಹಾಗೆ ವಿವಾಹಿತ ದಂಪತಿಗಳ ಪ್ರೇಮ ಜೀವನದಲ್ಲಿ ನಡೀತಾ ಇರುವ ತೊಂದರೆಗಳು ಅಥವಾ ಮನಸ್ತಾಪಗಳು ಏನಾದರೂ ಇದ್ದರೆ ವೃಶ್ಚಿಕ ರಾಶಿಯವರಿಗೆ ಖಂಡಿತ ಕೊನೆಯಾಗತ್ತೆ, ಅಂದರೆ ಪರಿಹಾರ ಸಿಗತ್ತೆ. ಹಾಗೆ ನಿಮ್ಮ ಸಂಗಾತಿಯೊಂದಿಗೆ ಒಂದು ಒಳ್ಳೆ ಸಮಯವನ್ನು ಕಳೆಯೋದಕ್ಕೆ ನಿಮಗೆ ಅವಕಾಶ ಕೂಡ ಸಿಗತ್ತೆ. ವಿದ್ಯಾರ್ಥಿಗಳು ತಮ್ಮ ತಂದೆಯೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರ್ತಾರೆ. ಮೂವತ್ತು ವರ್ಷ ಅಥವಾ ಮಧ್ಯವಯಸ್ಕ ಮೇಲ್ಪಟ್ಟಂತಹ ಜನರು ಆರೋಗ್ಯದ ಮುಂದಿನ ಹನ್ನೆರಡು ದಿನಗಳವರೆಗೆ ಬಹಳ ಉತ್ತಮವಾಗಿರುತ್ತೆ. ಅಂದರೆ ಡಿಸೆಂಬರ್ ಎರಡರವರೆಗೆ ಬಹಳ ಚೆನ್ನಾಗಿದೆ. ಇನ್ನು ಮಕರ ರಾಶಿ. ಮಕರ ರಾಶಿಯ ಉದ್ಯೋಗ ಉದ್ಯೋಗಸ್ಥರು ತಮ್ಮ ಸಹೋದ್ಯೋಗಿಗಳೊಂದಿಗೆ ಸೌಹಾರ್ದಯುತ ಸಂಬಂಧವನ್ನು ಹೊಂದಿರ್ತಾರೆ. ಹಾಗೆ ಕುಟುಂಬ ಸದಸ್ಯರಲ್ಲಿ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದ ವಿವಾದಗಳು ನಡೀತಾ ಇದ್ದರೆ ಅದಕ್ಕೆ ಪರಿಹಾರ ಸಿಗೋ ಸಾಧ್ಯತೆ ಕೂಡ ಇದೆ. ವ್ಯಾಪಾರಸ್ಥರ ಕೆಲಸದಲ್ಲಿ ಸ್ಥಿರತೆ ಇರುತ್ತೆ. ಅಥವಾ ಅಂಗಡಿ ಅಥವಾ ಈ ಥರ ಕೆಲಸ ಮಾಡುವಂಥವರು ಅವರಿಗೂ ಕೂಡ ಲಾಭ ಹೆಚ್ಚಾಗಿ ಸಿಗತ್ತೆ. ಮಕರ ರಾಶಿಯ ಜನರು ಮುಂಬರುವ ಹನ್ನೆರಡು ದಿನಗಳಲ್ಲಿ ಹೂಡಿಕೆಯ ಅಂದರೆ ಹಿಂದೆ ಏನಾದರೂ ಹೂಡಿಕೆ ಮಾಡಿದ್ದಿದ್ರೆ, ಹಳೆ ಹೂಡಿಕೆಗಳಿದ್ದರೆ ಅದರಿಂದ ಲಾಭವನ್ನು ಕೂಡ ಪಡೆದುಕೊಳ್ತಾರೆ. ಆಸ್ತಿ ಅಥವಾ ವಾಹನಗಳನ್ನು ಖರೀದಿಸೋದು ಈ ಸಮಯದಲ್ಲಿ ಉದ್ಯಮಿಗಳಿಗೆ ಸುಲಭವಾಗತ್ತೆ. ಅಂದರೆ ಈಗ ಮಕರ ರಾಶಿ ಉದ್ಯಮಿಗಳಿಗೆ ನೀವು ಆಸ್ತಿ ಅಥವಾ ವಾಹನವನ್ನು ಖರೀದಿಸುವಂತಹ ಸಮಯ ಇದೆ. ಹಾಗೆ ವಯಸ್ಸಾಗಿದ್ದರೆ ವಯಸ್ಸಾದವರ ಆರೋಗ್ಯ ಸ್ಥಿತಿ ಬಹಳ ಚೆನ್ನಾಗಿರುತ್ತೆ, ಉತ್ತಮವಾಗಿರುತ್ತೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಒಟ್ಟಾರೆ ಈ ಮೂರು ರಾಶಿಯವರೆಗೂ ಕೂಡ ಡಿಸೆಂಬರ್ ಎರಡರವರೆಗೆ ಎಲ್ಲ ಆರೋಗ್ಯ ಇರ್ಬೋದು, ಹಣಕಾಸಿನ ವಿಚಾರ ಇರ್ಬೋದು, ಕುಟುಂಬ ವಿಚಾರ ಇರ್ಬೋದು, ಎಲ್ಲದರಲ್ಲೂ ಕೂಡ ಪ್ರಗತಿ ಕಾಣೋದಕ್ಕೆ ಸಾಧ್ಯತೆ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.